ವೀಕ್ಷಕರೇ, ನಿಮ್ಮ ಪ್ರೀತಿಯನ್ನು ವಾಪಸ್ ಪಡಿಬೇಕು. ನೀವು ಇಷ್ಟಪಟ್ಟವರು ನಿಮ್ಮ ಹತ್ರ ಬರಬೇಕು. ನೀವು ಅವರು ಎಲ್ಲೇ ಇದ್ದರೂ, ಯಾವ ಊರಲ್ಲಿದ್ದರೂ ಅವರಾಗೇ ನಿಮ್ಮ ಹತ್ರ ಬರಬೇಕು, ಅವರಾಗೇ ನಿಮಗೆ ಫೋನ್ ಮಾಡಬೇಕು. ನೀವು ಇಷ್ಟಪಟ್ಟಂಥ ಪುರುಷ ನಿಮ್ಮಂತೆ ಇರಬೇಕು. ವೀಕ್ಷಕರೇ, ಚಿಂತೆ ಮಾಡೋ ಅಗತ್ಯ ಇಲ್ಲ. ನಾನು ಇವತ್ತು ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ಅಥವಾ ಒಂದು ಸ್ತ್ರೀಯನ್ನು, ಒಂದು ಹುಡುಗ ಹುಡುಗಿಯನ್ನು ಹೇಗೆ ವಶೀಕರಣವನ್ನು ಮಾಡುವುದನ್ನಂತನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ತಲೆ ಏನು ಟೆನ್ಷನ್ ಇಲ್ಲ. ಈ ಒಂದು ಸಿದ್ಧಿ ಮಂತ್ರ, ಒಂದು ಬಲಿಷ್ಠವಾದಂಥ ಸಿದ್ಧಿಯನ್ನು ಪಡೆದಂಥ ಮಂತ್ರವನ್ನು ನೀವು ಒಂದು ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಜಪ ಮಾಡಿದ್ರೆ ಸಾಕು. ವೀಕ್ಷಕರೇ, ನೀವು ಮನಸ್ಸಿನಲ್ಲಿ ಅಂದ್ಕೊಂಡಿರುವಂಥ, ನೀವು ಇಷ್ಟಪಡುವಂಥ ಸ್ತ್ರೀ ನಿಮ್ಮವಳಾಗ್ತಾಳೆ. ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾಳೆ. ಏನಪ್ಪ ಆ ಮಂತ್ರ? ವೀಕ್ಷಕರೇ, ಈ ಮಂತ್ರವನ್ನು ಎಷ್ಟು ಬಾರಿ ಜಪ ಮಾಡಬೇಕು, ಈ ಮಂತ್ರವನ್ನು ಯಾವ ರೀತಿ ಜಪ ಮಾಡಬೇಕು? ವೀಕ್ಷಕರೇ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಮಾಡಬೇಕು. ಸಂಪೂರ್ಣ ಸಂಪೂರ್ಣವಾಗಿ ತಣ್ಣೀರಲ್ಲಿ ಸ್ನಾನ ಮಾಡಿ ಬಿಳಿ ಬಟ್ಟೆಯಲ್ಲಿ ಕೂತ್ಕೋಬೇಕು. ತಣ್ಣೀರಲ್ಲಿ ಸ್ನಾನ ಮಾಡಿ ಮುಡಿಯಿಂದ ಹಿಡಿಯುವವರೆಗೂ ತಣ್ಣೀರಲ್ಲಿ ಸ್ನಾನ ಮಾಡಿ ಬಿಳಿ ಬಟ್ಟೆಯಲ್ಲಿ ಕುತ್ಕೋಬೇಕು. ಕುತ್ಕೊಂಡು ಸಂ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಓಂ ನಮೋ ಮನಮೋಹಿನಿ ಮಾಯಶಕ್ತಿ ಜಗಮೋಹಿನಿ ಶಕ್ತಿಧರಣಿ, ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅವರ ಹೆಸರನ್ನು ಹೇಳಿ. ಎಕ್ಸಾಂಪಲ್, ಅವರ ಹೆಸರು ಮಹೇಶ್, ವಶಂ ವಶಂ ಸ್ವಾಹ. ಓಂ ನಮೋ ಮನಮೋಹಿನಿ ಮಾಯಶಕ್ತಿ ಜಗಮೋಹಿನಿ ಶಕ್ತಿಧರಣಿ ಮಹೇಶ್ ವಶಂ ವಶಂ ಸ್ವಾಹ. ಕೇವಲ ಹನ್ನೊಂದು ಬಾರಿ ಹೇಳಿ ವೀಕ್ಷಕರೇ, ಈ ಮಂತ್ರವನ್ನು ಸಿದ್ಧಿ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ. ಆ ವ್ಯಕ್ತಿ ಎಲ್ಲೇ ಇರಲಿ, ಹೇಗೆ ಇರಲಿ ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ. ಅವರು ಯಾವುದೇ ದಿಕ್ಕಿನಲ್ಲಿದ್ದರೂ ನಿಮಗೆ ಬಂದು ವಶ ಆಗ್ತಾರೆ. ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ. ಈಗ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.